Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಕುರ್ಚಿ ಕಿತ್ತಾಟದಲ್ಲೇ ನಿಂತ್ಬಿಟ್ಟಿದೆ. ಸಿದ್ದರಾಮಯ್ಯ ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಕಸರತ್ ನಡೆಸ್ತಿದ್ದಾರೆ. ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ mahesh tenginakayi ವಾಗ್ದಾಳಿ ನಡೆಸಿದ್ದಾರೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದ ಕೂಡ ಬರೀ ಕುರ್ಚಿ ಕಿತ್ತಾಟನೇ ನಡೀತಾ ಇದೆ. ಸಿದ್ದರಾಮಯ್ಯ ಅವರು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಕಸರತ್ ಮಾಡ್ತಿದ್ದಾರೆ ಅಂತ ಬಿಜೆಪಿ ಶಾಸಕ mahesh tenginakayi ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಡಿ ಕೆ ಶಿವಕುಮಾರ್ ಸಿಎಂ ಕುರ್ಚಿ ಕಿತ್ಕೊಳ್ಳುವಂತ ಯತ್ನದಲ್ಲಿದ್ದಾರೆ. ಇದ್ರ ನಡುವೆ ಮೂರನೇ ರಂಗ ಮಧ್ಯ ಪ್ರವೇಶ ಮಾಡಿದೆ. ಅದು ಜಾರಕಿಹೊಳಿ, ಪರಮೇಶ್ವರ್ ನಾನು ಸಿಎಂ ಆಗ್ತೀನಿ ಅಂತಿದ್ದಾರೆ. ಕಾಂಗ್ರೆಸ್ ಆಂತರಿಕ ವಿಚಾರವನ್ನ ತಾವೇ ಬಗೆಹರಿಸ್ಕೊಳ್ಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೈಕಮಾಂಡ್ಗೆ ತಿಳಿಸ್ತೀನಿ ಅಂತಾರೆ. ಖರ್ಗೆ ಅವರು ರಾಷ್ಟ್ರೀಯ ಅಧ್ಯಕ್ಷರಿದ್ದಾರೋ ಇಲ್ವೋ, ಅವರನ್ನ ಹೊರತುಪಡಿಸಿ ಮತ್ತೊಂದು ಘಟಕ ಇದೆಯಾ ಅಂತ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಶಾಸಕ mahesh tenginakayi ಪ್ರಶ್ನೆ ಮಾಡಿದ್ದಾರೆ.
ಕಳೆದ ಎರಡು ವರ್ಷದ ಹಿಂದೆ ಕೊಟ್ಟಿದ್ರು. ನೋಡಿ, ಇವತ್ತು ಕರ್ನಾಟಕದ ಜನತೆ ಕಾಂಗ್ರೆಸ್ ಪಾರ್ಟಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟು ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟರು. ಭಾರತೀಯ ಜನತಾ ಪಾರ್ಟಿಗೆ ಅರವತ್ತಾರು ಸೀಟ್ಗಳನ್ನು ಕೊಡುವ ಮುಖಾಂತರ ವಿಪಕ್ಷವಾಗಿರಬೇಕು ಮತ್ತು ಕ್ರಿಯಾತ್ಮಕವಾಗಿ ವಿಪಕ್ಷಾಗಿ ನಾವು ಹೋರಾಟ ಮಾಡಬೇಕನ್ನೋಂಥ ನಿರ್ಧಾರವನ್ನು ರಾಜ್ಯದ ಜನತೆ ಕಳೆದ ಎರಡು ವರ್ಷದ ಹಿಂದೆ ಕೊಟ್ಟಿದ್ರು. ಆದರೆ ದುರ್ದೈವದ ಸಂಗತಿ ಅಂದ್ರೆ ಎರಡೂವರೆ ವರ್ಷದಿಂದ ಹಿಡ್ಕೊಂಡು ಇವತ್ತಿನವರೆಗೆ ನಡೆದಿರ್ತಕ್ಕಂಥ ಘಟನಾವಳಿಗಳನ್ನು ಗಮನಿಸಿದ್ರೆ ಯಾವುದೇ ರೀತಿಯಾದಂಥ ಸ್ಪಂದನೆ ರಾಜ್ಯ ಕಡೆಯಿಂದ ಆಗ್ತಾ ಇಲ್ಲ. ಯಾಕೆಂದ್ರೆ ಅವ್ರಿಗೆಲ್ಲ ಇರ್ತಕ್ಕಂಥ ಸಮಸ್ಯೆ ಅಂದ್ರೆ ಯಾವಾಗ ನನ್ನ ಕುರ್ಚಿ ಹೋಕೇತೋ, ಯಾವಾಗ ನನ್ನ ಕುರ್ಚಿ ಹೋಕೇತೋ ಅನ್ನತಕ್ಕಂಥ ಭಾವನೆಯಲ್ಲಿ ಮುಖ್ಯಮಂತ್ರಿ ಇದ್ರೆ ಯಾವಾಗ ನಾ ಕಸ್ಕೋಬೇಕು, ಯಾವಾಗ ನಾ ಕಸ್ಕೋಬೇಕು ಅನ್ನುವಂಥದ್ರಲ್ಲಿ ಉಪಮುಖ್ಯಮಂತ್ರಿಗಳು ಬೆನ್ನತ್ತಿದ್ದಾರೆ. ಅದ್ರ ಜೊತೆ ಥರ್ಡ್ ಫ್ರಂಟ್ ಇವತ್ತು ಸ್ಟಾರ್ಟ್ ಆಗಿ ಸನ್ಮಾನ್ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಅವರು ಆದಿಯಾಗಿ ನಾವು ಕೂಡ್ತೇವೆ ಅಂತಕ್ಕಂಥ ಮಾತನಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಈ ಸಂಧಾನ ಪಂಧಾನ ಅನ್ನುವಂಥದ್ದು ಮೊದಲು ನಾನು ಭಾಳ ಸ್ಪಷ್ಟ ಮಾಡ್ತೀನಿ, ಇದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ, ಇದನ್ನು ಅವರೇ ನಿರ್ಣಯ ತಗೋಬೇಕು. ಆದರೆ ಇವತ್ತು ಕಾಂಗ್ರೆಸ್ ಪಾರ್ಟಿ ಹಾಲತ್ ಯಾವ ರೀತಿ ಆಗಿದೆ ಅಂತಂದ್ರೆ, ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ನಾನು ಹೈಕಮಾಂಡಿಗೆ ತಿಳಿಸ್ತೀನಿ ಅಂತಕ್ಕಂಥ ಮಾತನ್ನ ಖರ್ಗೆ ಅವರು ಹೇಳ್ತಾರೆ. ಹಾಗಾದ್ರೆ ನೀವೊಬ್ಬ ರಾಷ್ಟ್ರೀಯ ಅಧ್ಯಕ್ಷರಿದ್ದೀರೋ ಅಥವಾ ಇದಕ್ಕೇನಾದರೂ ಇನ್ನೊಂದು ಘಟಕ ಐತೋ ಅಥವಾ ಯಾರು ಹೈಕಮಾಂಡ್ ನಿಮ್ದು ಅನ್ನುವಂಥದ್ದನ್ನು ಕೂಡ ಇವತ್ತು ಯಕ್ಷ ಪ್ರಶ್ನೆ ಮೂಡ್ತಾ ಇದೆ. ಅಂದ್ರೆ ಕಾಂಗ್ರೆಸ್ ಪಾರ್ಟಿಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಿಗೂ ಕೂಡ ಎಷ್ಟು ಅಸಹಾಯಕತೆ ಐತೆ ಅನ್ನುವಂಥದ್ದನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮೊನ್ನೆ ಬಹಳ ಸ್ಪಷ್ಟವಾಗಿ ತೋಡ್ಕೊಂಡಿದ್ದಾರೆ. ಹೀಗಾಗಿ ಇದು ಮುಗಿಲಾರದ ಗದ್ದಲ. ಬಹುಶಃ ನನಗೆ ಸೆಷನ್ ಚಲೋ ಆಗೋದ್ರೊಳಗನೆ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡದಿರುತ್ತೆ ಆಗಿರ್ತಕ್ಕಂಥ ಬಿರುಗಾಳಿ ಸೂಚಿಸ ಆಗತ್ತೆ ಅನ್ನೋಂಥ ವಿಶ್ವಾಸ. ನೋಡಿ, ನಾವು ಟೀಕೆ ಟಿಪ್ಪಣಿ ಮಾಡೋದು ಇವತ್ತು ನೀವು ಗುಂಡಿ ಮುಚ್ಚರಪ್ಪ ಅಂತೇಳಿ ಟೀಕೆ ಟಿಪ್ಪಣಿ ಮಾಡ್ತೀವಿ, ರೈತರ ಸಮಸ್ಯೆಗಳನ್ನು ಬಗೆಹರಿಸ್ರಪ್ಪ ಅಂತಂದೇಳಿ ಟೀಕೆ ಟಿಪ್ಪಣಿ ಮಾಡ್ತೀವಿ, ಡೆವಲಪ್ಮೆಂಟ್ ಮಾಡ್ರಿ ಅಂತ ಟೀಕೆ ಟಿಪ್ಪಣಿ ಮಾಡ್ತೀವಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಳಿಸಂತ ನಾವೇನು ಹೇಳೇವ, ಅಥವಾ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಮಾಡೋದು ನಾವೇನು ಹೇಳೇವ, ಅಥವಾ ಪರಮೇಶ್ವರ್ ಅವ್ರಿಗೆ ನೀವು ಕುಂದ್ರಿ ಅಂತ ನಾವ್ ಹೇಳೇವ? ನಮ್ಮ ಟೀಕೆ ಟಿಪ್ಪಣಿ ಇರೋದು ಆಡಳಿತ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಮತ್ತು ಆಡಳಿತ ಯಂತ್ರನ ಚುರುಕುಗೊಳಿಸಬೇಕು. ಇವತ್ತು ನಿಷ್ಕ್ರಿಯವಾಗಿರ್ತಕ್ಕಂಥ ಆಡಳಿತ ಯಂತ್ರವನ್ನು ಸರಿ ಮಾಡ್ರಿ ಅನ್ನೋದಕ್ಕೆ ಟೀಕೆ ಟಿಪ್ಪಣಿ ವಿನ ಅದೇ ವಿನ ಯಾವುದೇ ರೀತಿ ಅಂತಂದ್ರೆ ಕಾಂಗ್ರೆಸ್ಸಿನ ಆಂತರಿಕ ವಿಚಾರದಲ್ಲಿ ನಾವು ಯಾರೂ ಬಿದ್ದಿಲ್ಲ, ಬೀಳುವಂಥ ಪ್ರಶ್ನೆನೇ ಇಲ್ಲ. ಇವತ್ತು ತಮ್ಮ ಕುರ್ಚಿಯನ್ನು ಉಳುಕಿಸಿಕೊಳ್ಳೋ ಸಲುವಾಗಿ ವಿನಾಕಾರಣ ವಿಪಕ್ಷ ಮೇಲೆ ಹಾಕುವಂಥ ಪ್ರಯತ್ನ ಮಾಡ್ತಾರೆ. ಇದೊಂದು ನಾಚಿಕೆಗೇಡಾಗಿರ್ತಕ್ಕಂಥ ಸಂಗತಿ ಇವತ್ತು. ನೋಡಿ, ಇವತ್ತು ಕರ್ನಾಟಕದ ಜನತೆ ಕಾಂಗ್ರೆಸ್ ಪಾರ್ಟಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲವನ್ನು ಕೊಟ್ಟು ನೂರ ಮೂವತ್ತಾರು ಸೀಟ್ಗಳನ್ನು ಕೊಟ್ಟರು. ಭಾರತೀಯ ಜನತಾ ಪಾರ್ಟಿಗೆ ಅರವತ್ತಾರು ಸೀಟ್ಗಳನ್ನು ಕೊಡುವ ಮುಖಾಂತರ ವಿಪಕ್ಷವಾಗಿರಬೇಕು ಮತ್ತು ಕ್ರಿಯಾತ್ಮಕವಾಗಿ ವಿಪಕ್ಷವಾಗಿ ನಾವು ಹೋರಾಟ ಮಾಡಬೇಕನ್ನೋಂಥ ನಿರ್ಧಾರವನ್ನು ರಾಜ್ಯ.